ಸುಖ ಸಂಸಾರದಲ್ಲಿ ಗಂಡ ಎಂದಿಗೂ ತನ್ನ ಹೆಂಡತಿಗೆ ಮನೆಯಲ್ಲಿಯ ಊಟದ ಬಗ್ಗೆ ಜೊತೆಗೆ ಊಟದ ಕೊರತೆ ಬಗ್ಗೆ ಹೇಳಬಾರದು. ಆಕೆ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳಬೇಕು. ಯಾವ ಮಾತು ಆಕೆಗೆ ನೋವು ಆಗುತ್ತದೆಯೋ ಅದನ್ನು ಗಂಡ ಆದವನು ಬಿಡಬೇಕು. ಈ ರೀತಿಯ ಗುಣಗಳಿರುವ ಗಂಡನನ್ನು ಕೂಡ ಮಹಿಳೆಯರು ಇಷ್ಟಪಡುತ್ತಾರೆ ಎಂದು ತಿಳಿದು ಬಂದಿದೆ. ಗಂಡ ಹೆಂಡತಿ ಅಂದ ಮೇಲೆ ಆಗಾಗ ಜಗಳ ಆಡುವುದು ಮಾಮೂಲಿ. ಆದರೆ ಜಗಳ ಆದ ನಂತರ ಮಹಿಳೆ ಆಗಲಿ ಪುರುಷ ಆಗಲಿ ಇಬ್ಬರಲ್ಲಿ ಒಬ್ಬರಾದರೂ ಸಮಾಧಾನ ಮಾಡಲು ಮುಂದೆ ಬರಬೇಕು. ಆದರೆ ಹೆಣ್ಣು ಬಯಸುವುದು ತನ್ನ ಗಂಡನೇ ನನ್ನನ್ನು ಸಮಾಧಾನ ಮಾಡಲಿ ಎನ್ನುವ ಒಂದು ಸಣ್ಣ ಪ್ರೀತಿಯ ಅಂಶವನ್ನು. ಆಗಾಗ ಹೆಂಡತಿ ಕೆಲಸದಲ್ಲಿ ಸಹಾಯ ಮಾಡಬೇಕು. ಚಿಕ್ಕ ಚಿಕ್ಕ ಅಂದರೆ ಆಕೆಯ ಆಸೆಗಳನ್ನು ಈಡೇರಿಸುವಲ್ಲಿ ಗಂಡ ಆದವನು ಪ್ರಯತ್ನ ಪಡಬೇಕು. ತಾನು ಪ್ರತಿದಿನ ಕಷ್ಟಪಡುತ್ತಾನೆ. ತಾನು ಎಷ್ಟು ಕಷ್ಟಪಡುತ್ತಾನೋ ಒಂದು ಕುಟುಂಬವನ್ನು ಸಾಗಿಸಲು ತನ್ನ ಹೆಂಡತಿ ಕೂಡ ಅಷ್ಟೇ ಮನೆಯಲ್ಲಿ ಕಷ್ಟಪಡುತ್ತಾಳೆ ಎನ್ನುವ ಒಂದು ಸಣ್ಣದಾದ ತಿಳುವಳಿಕೆ ಸಹ ಗಂಡನಿಗೆ ಇರಬೇಕು. ಎಂದಿಗೂ ಮಕ್ಕಳ ಎದುರು ಹೆಂಡತಿಯನ್ನು ಹೊಡೆಯುವುದು ಆಗಲಿ ಅಥವಾ ಆಕೆಯ ಮೇಲೆ ಕೈ ಮಾಡುವ ಗುಣವನ್ನು ಇಟ್ಟುಕೊಳ್ಳಬೇಡಿ. ನಿಮ್ಮ ತಂದೆ ತಾಯಿಗೆ ನೀವು ಹೇಗೆ ಮರ್ಯಾದೆಯನ್ನು ಕೊಡುತ್ತೀರೋ ನಿಮ್ಮ ಹೆಂಡತಿಗೂ ಕೂಡ ಮರ್ಯಾದೆ ಕೊಡಿ. ನಿಮ್ಮ ತಾಯಿಯ ಎಷ್ಟು ಪ್ರೀತಿ ಮಾಡುತ್ತೀರೋ ಅಷ್ಟೇ ಪ್ರೀತಿಯನ್ನು ನಿಮ್ಮ ಹೆಂಡತಿಗೂ ಕೊಡಿ. ಇದನ್ನೇ ಆಕೆ ಹೆಚ್ಚು ಬಯಸುವುದು. ಎಂದಿಗೂ ಕೂಡ ತನ್ನ ಪ್ರೀತಿಯ ಮಡದಿಯನ್ನು ಅನ್ಯರ ಮುಂದೆ ನಿಂದಿಸಬಾರದು. ಹಾಗಿರುವ ಗಂಡನನ್ನು ಹೆಚ್ಚು ಹೆಣ್ಣು ಪ್ರೀತಿ ಮಾಡುತ್ತಾಳೆ. ಆತನಿಂದ ಇಂತಹ ಗುಣ ಬಯಸುತ್ತಾಳೆ. ಹೆಂಡತಿಯ ಮುಂದೆ ಬೇರೆ ಹೆಣ್ಣನ್ನು ಎಂದಿಗೂ ಕೂಡ ಹೊಗಳಲೇಬಾರದು. ಹೆಂಡತಿಯ ಮುಂದೆ ಬೇರೆ ಮಹಿಳೆಯ ವರ್ಣನೆ ಮಾಡೋದು ಮೊದಲು ಬಿಡಬೇಕು. ಬೇರೊಬ್ಬನ ಹೆಂಡತಿಯ ಬಗ್ಗೆ ಆಕೆಯ ಅಂದ ಚಂದದ ಕುರಿತು ಮಾತನಾಡದಿರುವ ಗಂಡನನ್ನು ಹೆಣ್ಣು ಇಷ್ಟಪಡುತ್ತಾಳೆ. ಬೇರೆ ಹೆಂಗಸಿನ ಅಂದದ ಸೌಂದರ್ಯವಿಕೆ ಬಗ್ಗೆ ಮಾತನಾಡದೆ ಗಂಡ ಆದವನು ಇದ್ದುದರಲ್ಲಿಯೇ ಖುಷಿಯಾಗಿ ಇರಬೇಕು. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ Savira kanasu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.